ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿಯ ಪ್ರಕೃತಿಯ ಮಡಿಲಲ್ಲಿ, ಹಸಿರು ಗುಡ್ಡಗಳ ತಪ್ಪಲಿನಲ್ಲಿ ನೆಲೆಗೊಂಡಿದೆ ಒಂದು ವಿಶಿಷ್ಟ ಅತ್ಯಾಧುನಿಕ ಶೈಕ್ಷಣಿಕ ಸಂಸ್ಥೆ, ಶಾಕ್ಯ ಗ್ಲೋಬಲ್ ಅಕಾಡೆಮಿ. ಅಂತಾರಾಷ್ಟ್ರೀಯ ಮಟ್ಟದ ಪಾಠ್ಯಕ್ರಮವನ್ನು ಅನುಸರಿಸುತ್ತಿರುವ ನಮ್ಮ ಶಾಲೆ ಮಕ್ಕಳು ಜಾಗತಿಕ ಪೈಪೋಟಿಗೆ ತಯಾರಾಗುವಂತೆ ಅವರ ಆಲೋಚನಾ ಶಕ್ತಿ, ಸೃಜನಶೀಲತೆ ಮತ್ತು ನಾಯಕತ್ವವನ್ನು ಬೆಳೆಸುವುದೇ ನಮ್ಮ ಗುರಿ. ಇತ್ತೀಚಿನ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಸ್ಮಾರ್ಟ್ ತರಗತಿಗಳು, ವೈಜ್ಞಾನಿಕ ಪ್ರಯೋಗಾಲಯಗಳು, ಗ್ರಂಥಾಲಯಗಳು ಮತ್ತು ಕ್ರಿಯಾಶೀಲ ಕಲಿಕೆಯ ಸೌಲಭ್ಯಗಳು ನಮ್ಮಲ್ಲಿ. ವಿದ್ಯೆ ಎಂಬುದು ಕೇವಲ ಪಾಠ ಪಾಠ್ಯವಲ್ಲ, ಅದು ಅನುಭವದ ಮೂಲಕ ಅರ್ಥ ಮಾಡಿಕೊಳ್ಳುವ ಪ್ರಕ್ರಿಯೆ. ಈ ನಮ್ಮ ಶಾಲೆಯಲ್ಲಿ ರಾಷ್ಟ್ರಮಟ್ಟದ ಶಿಕ್ಷಣ ತಜ್ಞರು, ವಿಜ್ಞಾನಿಗಳ ಮಾರ್ಗದರ್ಶನದಲ್ಲಿ ರೂಪಾಂತರಗೊಂಡಿದ್ದು, ಇಲ್ಲಿ ಶಿಕ್ಷಕರು ಬೋಧಕರಷ್ಟೇ ಅಲ್ಲ, ಉತ್ತಮ ಮಾರ್ಗದರ್ಶಕರು. ಮಕ್ಕಳ ಸಾಮರ್ಥ್ಯವನ್ನು ಗುರುತಿಸಿ ಅವರ ಪ್ರತಿಭೆಗೆ ರೂಪ ನೀಡುವ ಧ್ಯೇಯದೊಂದಿಗೆ ಕಾರ್ಯನಿರ್ವಹಿಸುತ್ತಾರೆ. ದಾಖಲಾತಿಗಳು, ಪ್ರವೇಶಗಳು ಶೀಘ್ರದಲ್ಲೇ ಮುಕ್ತಾಯಗೊಳ್ಳಲಿದ್ದು, ಪೋಷಕರು ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಬುನಾದಿ ಹಾಕಿ ಇಂದೇ ನೋಂದಾಯಿಸಿ. ವಿಳಾಸ: ಕಾಡು ಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ ಹತ್ತಿರ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ನಂಬರ್ 9740666916 ಮತ್ತು 7795845995. ತಿರುಮಲ ತಿರುಪತಿ ದೇವಸ್ಥಾನಕ್ಕೆ ಚಿಂತಾಮಣಿ ಭಕ್ತರಿಂದ 13.5 ಟನ್ ಉಚಿತ ತರಕಾರಿ ರವಾನೆ. ನೆರೆಯ ಆಂಧ್ರ ಪ್ರದೇಶದ ತಿರುಪತಿ ತಿರುಮಲ ಶ್ರೀ ವೆಂಕಟೇಶ್ವರ ಸ್ವಾಮಿ ಸನ್ನಿಧಾನಕ್ಕೆ ಚಿಂತಾಮಣಿಯ ಭಕ್ತರು 13.5 ಟನ್ ತರಕಾರಿಯನ್ನು ಕಳಿಸಿಕೊಡುತ್ತಿರುವುದಾಗಿ ವ್ಯಾಪಾರಿ ಹಾಗೂ ಮಾಜಿ ನಗರಸಭಾ ಸದಸ್ಯರಾದ ಟಿ ಶ್ರೀನಿವಾಸರವರು ಹೇಳಿದರು. ತರಕಾರಿ ಲಾರಿಗೆ ಪೂಜೆ ಸಲ್ಲಿಸಿ ಲಾರಿಯನ್ನು ಕಳಿಸಿಕೊಡುವ ಮುನ್ನ ಭೇಟಿ ಮಾಡಿದ ವರದಿಗಾರರೊಂದಿಗೆ ಮಾತನಾಡಿದ ಅವರು, ತಿರುಪತಿಯ ತಿರುಮಲಕ್ಕೆ ಉಚಿತವಾಗಿ ತರಕಾರಿಯನ್ನು ಸ್ನೇಹಿತರು ಮತ್ತು ಭಕ್ತರ ಸಹಕಾರದಿಂದ ಕಳಿಸಲಾಗುತ್ತಿದೆ ಎಂದ ಅವರು, ಇಂದು ಚಿಂತಾಮಣಿಯಿಂದ ಕಳಿಸುತ್ತಿರುವುದು 162ನೇ ಲಾರಿ ಲೋಡ್ ತರಕಾರಿಯಾಗಿದೆ ಎಂದರು. ಇಂದಿನ ತರಕಾರಿಯಲ್ಲಿ ಆಲೂಗಡ್ಡೆ, ಬದನೆಕಾಯಿ, ಕ್ಯಾರೆಟ್, ಬೀಟ್ರೋಟ್, ನೌಕೋಲು, ಬೆಂಡೆಕಾಯಿ, ಬೀನ್ಸ್, ಕೋಸ್, ಬೀಟ್ರೋಟ್, ಮಾವಿನಕಾಯಿ ಸೇರಿದಂತೆ ವಿವಿಧ ತರಕಾರಿಗಳು ಮತ್ತು ಸೊಪ್ಪುಗಳು ಕಳಿಸುತ್ತಿದ್ದು, ಇಂದಿನ ದಾನಿಗಳು ಚಿಂತಾಮಣಿ ನಗರದ ಮಹಾಲಕ್ಷ್ಮಿ ಕಾಂಡಿಮೆಂಟ್ಸ್ನ ಮಾಲೀಕರಾದ ಆಂಜನೇಯ ರೆಡ್ಡಿಯವರವರ ಮಾವನವರಾದ ಆಂಜನೇಯ ರೆಡ್ಡಿ, ತರಕಾರಿ ವ್ಯಾಪಾರಿ ಹಾಗೂ ದಾನಿಗಳಾದ ದ್ವಾರಕಿನಾಥ್, ಎ.ಎನ್. ಶಿವಾನಂದ ಸ್ವಾಮಿ ಮತ್ತು ಟಿ ಶ್ರೀನಿವಾಸ್ ಹಾಗೂ ಚೌಡರೆಡ್ಡಿರವರು ಆಗಿದ್ದಾರೆ ಎಂದು ಅವರು ವಿವರಿಸಿದರು. ತಿರುಪತಿ ತಿರುಮಲ ವೆಂಕಟರಮಣ ಸ್ವಾಮಿ ಎಲ್ಲರೂ ಆರೋಗ್ಯವಾಗಿರುವಂತೆ, ಉತ್ತಮ ಮಳೆ ಬೆಳೆ ನೀಡುವಂತೆ ವಾಹನಕ್ಕೆ ಪೂಜೆ ಸಲ್ಲಿಸುವ ಮೂಲಕ ದೇವರಲ್ಲಿ ಕೋರುತ್ತಿರುವುದಾಗಿ ಅವರು ಹೇಳಿದರು. ಈ ಸಂದರ್ಭದಲ್ಲಿ ದಾನಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ಇದೇ ತಿಂಗಳು 30ನೇ ತಾರೀಕು 13 ಟನ್ನು 250 ಕೆಜಿ ಕೊಟ್ಟಿದ್ದೀವಿ. ತದನಂತರ ಇವತ್ತು 13ನೇ ತಾರೀಕು 13 ದಿವಸಕ್ಕೆಲ್ಲ ಪುನಃ ಒಂದು 13 ಟನ್ನು 400 ಕೆಜಿ ಕೊಡ್ತಾಯಿದ್ದೀವಿ. ಈ ದಾನಿಗಳು ನಮ್ಮ ಮಹಾಲಕ್ಷ್ಮಿ ಅಪಾರ್ಟ್ಮೆಂಟು ಆಂಜನೇಯ ರೆಡ್ಡಿ ಅವ್ರ ಮಾವ ಅವರು, ಶ್ರೀನಿವಾಸ ತಾಲೂಕು. ಅವರು 4 ಟನ್ನು 4 ಟನ್ನು ಇದು ಮಾವಿನಕಾಯಿ ಕೊಟ್ಟಿದ್ದಾರೆ. ಪುನಃ ಅದಕ್ಕೆ ತರಕಾರಿ ದುಡ್ಡನ್ನು ಕೊಟ್ಟಿದ್ದಾರೆ. ಅದು ಒಳ್ಳೇದು ಮಾಡಲಿ. ಪುನಃ ನಮ್ಮ ದ್ವಾರಕಿನಾಥ್ ಮಾರ್ಕೆಟಲ್ಲಿ ಅವರು ತರಕಾರಿ ಕೊಟ್ಟಿದ್ದಾರೆ. ಎಲ್ಲ ನಾವು ಎಲ್ಲ ಸೇರಿ ಸೌಲಭ್ಯನ ನಾವೆಲ್ಲ ಸೇರಿ 13 ಟನ್ನು 400 ಕೆಜಿ ತರಕಾರಿ ಹಾಕಿದ್ವಿ. ಎಲ್ಲ ವೆರೈಟಿ ಹಾಕಿದ್ವಿ, ಎಲ್ಲ ವೆರೈಟಿ ಕೊಟ್ಟಿರೋರಿಗೆಲ್ಲ ವ್ಯಾಪಾರ ಅಭಿವೃದ್ಧಿ ಆಗಲಿ, ಒಳ್ಳೇದಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಒಳ್ಳೇದಾಗಲಿ, ಅವರು ಅಭಿವೃದ್ಧಿನಾಗಲಿ, ವ್ಯಾಪಾರ ಚೆನ್ನಾಗಾಗಲಿ. ಕೊಟ್ಟಿರೋದು 13 ಟನ್ನ, 13 ಟನ್ನು ಕ್ಯಾರೆಟು, ನೌಕೋಲು, ಬೀಟ್ರೋಟು, ಬೆಂಡೆಕಾಯಿ, ಸೋರೆಕಾಯಿ, ಮುಲ್ಲಂಗಿ, ಬೀನ್ಸು ವಿಪರೀತ ರೇಟು. ಆದ್ರೂ 4 ಮೂಟೆ ಹಾಕಿದ್ದೀವಿ. ಟಮಾಟೊ ಹಾಕಿದ್ದೀವಿ, ಟಮಾಟೊ ಇಲ್ಲ, ಮಾವಿನಕಾಯಿ. ತದನಂತರ ಬೆಂಡೆಕಾಯಿ ಒಂದು 10 ಮೂಟೆ, ಕ್ಯಾರೆಟ್ ಒಂದು 20 ಮೂಟೆ, ದೋಸೆಕಾಯಿ ಎಲ್ಲ ಸುಮಾರು 13 ಟನ್ನು 400 ಕೆಜಿ ಹಾಕಿದ್ದೀವಿ. ನಾವು ದುಡ್ಡು ನಾವು ಹಾಕಿದ್ದೀವಿ. ದ್ವಾರಕಿನಾಥ್, ಆಂಜನೇಯ ರೆಡ್ಡಿ ಎಲ್ಲ ಮೂರ್ನಾಲ್ಕು ಜನ ಇವತ್ತು ದಾನಿಗಳು. ಬೇರೆಯವ್ರು ನಾವು ಕೇಳಿ, ಯಾಕಂದರೆ ಮೊನ್ನೆ ಎಲ್ಲ ಕೊಟ್ಟಿದ್ದಾರೆ, ಪುನಃ ಕೇಳೋದಕ್ಕೆ ಆಗಲ್ಲ ಅಂತ ನೆಕ್ಸ್ಟ್ ಕೇಳೋಣ ಅಂತ ಇವತ್ತು ಎಲ್ಲ ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ನಾಲ್ಕು ಮಾತಾಡ್ತೀನಿ.